ನನಗೆ ನಾನು ಇದ್ದಂಥ ಸಂದರ್ಭದಲ್ಲಿ ಅವರು ಆವತ್ತು ದಿನ ಸಂದರ್ಭದಲ್ಲಿ ಕೂಡ ಮಾಡ್ತಾಯಿದ್ರು.
ಸರಿ ಸರ್.
ಆದರೆ ನಾನು ಹೋಗಿ ಅವರಿಗೆ ಮಾತನಾಡಿ ನಿಮ್ಮ ಧರಣಿಯನ್ನು ನಿಲ್ಲಿಸಬೇಕು ಅಂತೇಳಿ ಮತ್ತು ನಾನು ತಹಸೀಲ್ದಾರ್ ಕಳಿಸಿ ಬೇರೆ ಬೇರೆ ಕಡೆ ಎಲ್ಲ ಜಾಗಗಳನ್ನು ಗುರುತು ಮಾಡಿ ನೋಡಿದಾಗ ಅವರು ಕೆಲವೊಮ್ಮೆ ಒಪ್ಕೊಂಡ್ರು ಕೆಲವು ಜಾಗದಲ್ಲಿ. ಆನಂತರ ಅದು ಬೇಡ ಇದು ಬೇಡ ಅಂತೇಳಿ ಆಗಲಿಲ್ಲ. ಅಂದರೆ ಅವರು ಕೇಳಿದ ಕಡೆ ಜಾಗ ಕೊಡಲಿಕ್ಕೆ ಆಗಲಿಲ್ಲ. ಹಾಗೆ ಚುನಾವಣೆಗಳು ಬಂತು, ಅದಾಯಿತು. ಬಹುಶಃ ಇವತ್ತು ನಮ್ಮ ಮಂತ್ರಿಗಳು ಇವತ್ತು ನಮ್ಮ ಸರ್ಕಾರಿ ಯೋಜನೆಗಳಿಗೆ ಎಷ್ಟು ಬೇಗ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅದನ್ನೆಲ್ಲ ಜಾಗ ಗುರುತು ಮಾಡಿ ಮಂಜೂರು ಮಾಡ್ತಾರೆ. ಇದು ಅವ್ರಿಗೇನು ಯಾವ ಲೆಕ್ಕನೂ ಇಲ್ಲ. ಡಿ ಸಿ ಅವ್ರಿಗೆ ಒಂದು ಮಾತು ಹೇಳಿದರೆ ಅವರು ಇಷ್ಟು ದಿವಸ ಅವರು ಕುಟುಂಬ ಸಮೇತ ಇವತ್ತು ಉಪವಾಸ ಇರ್ತಕ್ಕಂಥದ್ದು ಬೇಕಾಗಿರಲಿಲ್ಲ. ಈಗಲೂ ಕೂಡ ನಮ್ಮ ಮಂತ್ರಿಗಳಿಗೆ ನಾನು ಮನವಿ ಮಾಡ್ತೇನೆ, ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ ತಕ್ಷಣ ಅವ್ರು ಎಲ್ಲೆಲ್ಲಿ ಕೇಳ್ತಾರೋ ನೋಡಿಕೊಂಡು ಒಂದಷ್ಟು ಜಾಗ ಮಂಜೂರು ಮಾಡಿಕೊಡುವಂಥ ಅವಕಾಶ ಇದೆ. ಮಂತ್ರಿಗಳು ನಾನು ಅದೇ ನಾನು ಹಿಂದೆನೂ ಬೇರೆ ಬೇರೆ ವಿಚಾರಗಳಲ್ಲಿ ಹೇಳಿದ್ದೀನಿ, ನಮ್ಮ ಪುತ್ಥಳಿ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಮಂತ್ರಿಗಳು ಮನಸ್ಸು ಮಾಡಿದ್ರೆ ಅವ್ರಿಗೇನು ದೊಡ್ಡ ಇದಲ್ಲ. ಈಗಲೂ ಕೂಡ ಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ತಾಲೂಕು ದಂಡಾಧಿಕಾರಿಗಳು ಅವ್ರು ಎಲ್ಲಿ ಹೇಳ್ತಾರೆ ಏನು ನೋಡಿಕೊಂಡು ಸ್ವಲ್ಪ ಜಾಗ ಗುರುತಿಸಿ ಮಂಜೂರು ಮಾಡಿಕೊಟ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ.
ಸರ್, ಜಮೀನು.
ಕೊಡಬೇಕು ಅನ್ನುವಂಥ ಇಚ್ಛಾಶಕ್ತಿ ಇರಬೇಕಷ್ಟೆ. ಕೊಡಬೇಕು ಅನ್ನುವಂಥ ಇಚ್ಛಾಶಕ್ತಿ ಇದ್ದರೆ ಖಂಡಿತ ಆಗುತ್ತೆ.
ಇಷ್ಟೊಂದು ಧೋರಣೆ ಯಾಕೆ ಸರ್ ಗೌರ್ಮೆಂಟ್?
ಇನ್ನು ಇನ್ನು ನಾವು ಬೇರೆ ರೀತಿ ಮಾತಾಡಬೇಕಾಗ್ತದೆ. ಸರ್ಕಾರಿ ಜಾಗಗಳು ಏನೇನಾಗಿದ್ದಾವೆ, ಎಲ್ಲೆಲ್ಲಿದ್ದಾವೆ, ಯಾರ್ಯಾರಿಗೆ ಬೇಕು ಅಲ್ಲಿ ಮಾಡ್ಕೊಬೋದು. ಪಾಪ ಇವು ಸೇನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಯಾಕಾಗಬಾರ್ದು? ಏನು ಜ ತೆಗೀಲಿ. ನಾನು ಒಂದು ಸಾರಿ ನಾನು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ದೆ, ಸರ್ಕಾರಿ ಜಾಗಗಳು ಯಾವ್ಯಾವ ಹಳ್ಳಿಯಲ್ಲಿ ಎಷ್ಟೆಷ್ಟು ಸರ್ಕಾರಿ ನಂಬರ್ಗಳಿದೆ ಅಂತ ಹೇಳಿದರೆ ನಮ್ಮ ತಹಸೀಲ್ದಾರ್ ಇಲ್ಲಿಂದ ಡಿ ಸಿ ಕಡೆಯಿಂದ ಒಂದು ಇದು ಕೊಟ್ಟಿದ್ರು ನನಗೆ. ಏನಂತ ಕೊಟ್ಟಿದ್ರು ಅಂದರೆ, ನಮಗೆ ಕಾಲಾವಕಾಶ ಬೇಕು ಅಂತ. ಅಂದರೆ ಕಾಲಾವಕಾಶ ಬೇಕು ಅಂದರೆ ಏನು, ಜಾಸ್ತಿ ಇದ್ದಾವೆ, ಇದು ಅಷ್ಟು ಬೇಗ ಕೊಡೋಕ್ಕಾಗೋದಿಲ್ಲ ಅಂತ. ಕೊಡ್ಬೋದು, ಇಚ್ಛಾಶಕ್ತಿ ಇರಬೇಕು, ಇಚ್ಛಾಶಕ್ತಿ ಇರಬೇಕು. ನಾನು ಅವ್ರ ಹಿಂದೆ ಧರಣಿ ಮಾಡ್ತಕ್ಕಂಥ ಸತ್ಯಾಗ್ರಹ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೋಗಿ ಬೇಡ ಅಂತೇಳಿ ಅವ್ರಿಗೆ ಜ್ಯೂಸ್ ಕೊಟ್ಟು ನಾವು ಅವ್ರನ್ನ ಎಬ್ಬರಿಸಿ ಒಂದು ಕೆಲವು ಜಾಗಗಳನ್ನು ಕೂಡ ನಾವು ಹೇಳಿದ್ವಿ, ಅವ್ರು ಒಪ್ಪಿದ್ರು. ಆನಂತರ ಏನೇನಾಯಿತು ಗೊತ್ತಿಲ್ಲ, ಅದಾಗಲಿಲ್ಲ. ಅನಂತರ ಚುನಾವಣೆಗಳು ಬಂತು, ಅದಾಗಲಿಲ್ಲ. ಈಗಲೂ ಕೂಡ ನಾನು ಅದನ್ನೇ ಹೇಳ್ತಕ್ಕಂಥದ್ದು, ಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ, ಈ ರೀತಿ ಅವರು ಮಂತ್ರಿಗಳಿದ್ದಿರ್ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ತಾಲೂಕು ಆಫೀಸ್ ಮುಂದೆ ಧರಣಿಗಳು ಇನ್ನೊಂದು ಮತ್ತೊಂದು ಈ ರೀತಿ ಆಗುವಂಥದ್ದು ಚೆನ್ನಾಗಿರೋದಿಲ್ಲ. ಯಾಕಂದರೆ ಈ ನಮ್ಮ ಕ್ಷೇತ್ರದವರೇ ಮಂತ್ರಿಗಳಾಗಿರೋದ್ರಿಂದ ಈ ಕ್ಷೇತ್ರದಲ್ಲೇ ಧರಣಿಗಳು ಇನ್ನೊಂದು ಮತ್ತೊಂದು ಆಗುವಂಥದ್ದು ಅದು ಸರಿ ಆಗೋದಿಲ್ಲ. ಹಾಗಾಗಿ ಅವರು ಮನಸ್ಸು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ತಕ್ಷಣ ಅವ್ರಿಗೆ ಮಂಜೂರು ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಅವ್ರಿಗೂ ಕೂಡ ಒಳ್ಳೆಯ ಗೌರವ ಬರುತ್ತೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಅಧಿಕಾರಿಗಳು
ಅಧಿಕಾರಿಗಳದ್ದು ಕೂಡ ಅವೆಲ್ಲ ನಾನು ಇವತ್ತು ಅಧಿಕಾರಿಗಳ ಕಾರ್ಯವೈಖರಿ, ಅವರ ಕಾರ್ಯಶೈಲಿ ಹೇಗಿದೆ ಏನು ಅನ್ನುವಂಥದ್ದನ್ನು ಇವತ್ತು ಸಂಜೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಇಲಾಖೆಗಳು, ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು, ನಗರಸಭೆ ಇರ್ಬೋದು, ಸಾರ್ವಜನಿಕರಿಗೆ ಯಾವ್ಯಾವ ರೀತಿ ತೊಂದರೆ ಆಗ್ತಾ ಇದೆ ಏನು ಎಲ್ಲ ಕೂಲಂಕುಷವಾಗಿ ಭಾಳ ಸುದೀರ್ಘವಾಗಿ ಮಾತನಾಡುವಂಥ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ ಸಾಯಂಕಾಲ ನಾಲ್ಕು ಗಂಟೆಗೆ. ಅದರಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ನಾನು ಎಲ್ಲವನ್ನು ಕೂಡ ಹೇಳ್ತೇನೆ. ಇವೆಲ್ಲ ನಿಜ. ನಾನು ಕೂಡ ಈಗ ನಾನು ಹಿಂದೆ ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿ ಚೇರ್ಮನ್ ಇದ್ದಂಥ ಸಂದರ್ಭದಲ್ಲಿ ಕೆಲವು ಅಧಿಕಾರಿಗಳು ಅವ್ರನ್ನ ದುಡ್ಡು ಸುಲಿಗೆ ಮಾಡುವಂಥ ಪ್ರಯತ್ನ ಮಾಡಿದಾಗ ದುಡ್ಡು ಕೊಟ್ಟಿಲ್ಲ ಅಂದಾಗ ಸುಮ್ಮನೆ ಫಾರೆಸ್ಟ್ ಅಂತ ಹೇಳ್ಬಿಡೋದು. ಫಾರೆಸ್ಟ್ ಇದೆ ಸರ್, ಅಲ್ಲಿ ಬರೋಕ್ಕಾಗೋದಿಲ್ಲ ಸರ್, ಕೊಡೋಕ್ಕಾಗೋದಿಲ್ಲ ಅಂಥ ಕಡೆ ನಾನು ಸುಮಾರು ಕಡೆ ನಾನೇ ಖುದ್ದು ಪರಿಶೀಲನೆ ಮಾಡಿ ಫಾರೆಸ್ಟ್ಗೂ ಆ ಜಮೀನಿಗೂ ಸಂಬಂಧನೇ ಇಲ್ಲ. ಫಾರೆಸ್ಟ್ ಇರೋದೆಲ್ಲೋ, ಜಮೀನು ಇರೋದೆಲ್ಲೋ, ಯಾಕೆ ನಾನು ಅಲ್ಲೇ ಆ ಸ್ಥಳದಲ್ಲೇ ಅವರಿಗೆ ಜಾಡಿಸಿ ಅದನ್ನು ಆ ವರದಿಗಳನ್ನು ಸರಿಪಡಿಸಿ ಮಂಜೂರು ಮಾಡಿಸಿ ಮಾಡಿಸಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಯಾಕಂದರೆ ನನಗೆ ಅನುಮಾನ ಬರ್ತಾ ಇತ್ತು ಕೆಲವು ಸಂದರ್ಭಗಳಲ್ಲಿ ಇವರು ದುಡ್ಡು ಅಂದರೆ ದುಡ್ಡು ಪಾಪ ರೈತರು ಕೂಡ ಏನೋ ಜಮೀನು ಬರಲಿ, ಇಷ್ಟು ದಿವಸ ಅದು ಉಳುಮೆ ಮಾಡ್ಕೊಂಡು ಬಂದಿದ್ದೀವಿ, ಜಮೀನು ಮಂಜೂರು ಆಗಿಬಿಡಲಿ ಅಂತ ಏನೋ ಒಂದಷ್ಟು ಅವ್ರು ಕೊಡೋಕೆ ಸಿದ್ಧ ಇದ್ದರೂ ಕೂಡ ಆದರೆ ಇವ್ರಿಗೆ ತೃಪ್ತಿ ಇರಲಿಲ್ಲ, ಅಧಿಕಾರಿಗಳಿಗೆ ತೃಪ್ತಿ ಇಲ್ಲ. ಕೇಳಿದಷ್ಟು ಕೊಡಬೇಕು, ಕೇಳಿದಷ್ಟು ಕೊಡಬೇಕು, ರೈತರು ಎಲ್ಲಿಂದ ತಂದು ಕೊಡೋಕ್ಕಾಗುತ್ತೆ? ಕೊಡಲಿಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ನೀವು ಹೇಳಿದಾಗೆ ಅಲ್ಲಿ ಗ್ರಾಮಸ್ಥರನ್ನ ಇದು ಮಾಡೋದು, ಇದು ನಮಗೆ ಬೇಕು. ಈಗ ಉದಾಹರಣೆಗೆ ಈಗ ಕೇತ್ನಾಯಕನಹಳ್ಳಿಯಲ್ಲಿ ಕೇತ್ನಾಯಕನಹಳ್ಳಿಯಲ್ಲಿ ಈ ಫಾರ್ಮ್ ನಂಬರ್ ಫಿಫ್ಟಿ ತ್ರೀನಲ್ಲಿ ಅರ್ಜಿ ಹಾಕ್ಕೊಂಡಿದ್ದಾರೆ. ಈಗ ನೆನ್ನೆ ಬಂದಿದ್ದರು ಪೊಲೀಸ್ ಠಾಣೆಯಲ್ಲಿ, ಅವ್ರನ್ನ ಕರೆದು ನಾಲ್ಕು ಹೆಂಗಸ್ರನ್ನ ಅರೆಸ್ಟ್ ಮಾಡಿ ಇಬ್ಬರನ್ನ ಬಿಟ್ಟರು, ಇನ್ನಿಬ್ಬರನ್ನ ಅಲ್ಲೇ ಕೂರಿಸ್ಕೊಂಡಿದ್ರು. ನಾನು ಆ ಸಬ್ ಇನ್ಸ್ಪೆಕ್ಟ್ರಿಗೆ ಮಾತಾಡಿದೆ, ನಿಮ್ಮ ಅವಿವೇಕಿ ಇನ್ಸ್ಪೆಕ್ಟ್ರು ಪಾಣಿ ತಗೊಂಬನ್ನಿ ಪಾಣಿ ತಗೊಂಬನ್ನಿ ಅಂತ. ಪಾಣಿ ಎಲ್ಲಿಂದ ಬಂದ್ಬಿಡುತ್ತೆ? ಫಾರಮ್ ನಂಬರ್ ಫಿಫ್ಟಿ ತ್ರೀನೇ ಈಗ ಸದ್ಯಕ್ಕೆ ಡಾಕ್ಯುಮೆಂಟ್ ಅವ್ರಿಗೆ. ಫಾರಮ್ ನಂಬರ್ ಫಿಫ್ಟಿ ತ್ರೀ ಏನು ಅವ್ರು ಹಾಕ್ಕೊಂಡಿದ್ದಾರೆ ಅದೇ ಡಾಕ್ಯುಮೆಂಟ್. ಈಗ ಪಾಣಿ ಬರೋದು ಯಾವಾಗ? ಮಂಜೂರಾಗಬೇಕು. ಮಂಜೂರಾದ್ಮೇಲೆ ಕಿಮ್ಮತ್ತು ಕಟ್ಟಬೇಕು, ಕಿಮ್ಮತ್ತು ಕಟ್ಟಿದ ಮೇಲೆ ಸಾಗುವಳಿ ಚೀಟಿ ಬರಬೇಕು, ಸಾಗುವಳಿ ಚೀಟಿ ಬಂದಮೇಲೆ ಖಾತಾ ಮುಟೇಷನ್ ಆಗಬೇಕು, ಆವಾಗ ಪಾಣಿ. ಈಗ ಯಾರೋ ಗ್ರಾಮ ಇವ್ರಿಗೊಂದು ಎಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಅಲ್ಲಿ ಸ್ಕೆಚ್ ಮಾಡಿದ್ದಾರೆ. ಈಗ ಗ್ರಾಮಸ್ಥರು ನೀವು ಹೇಳಿದಾಗೆ ಅಲ್ಲೇನೋ ತೀಟೆ ಮಾಡಬೇಕು ಅಂತೇಳಿ ಇದನ್ನು ಅಲ್ಲಿ ಬಿಡಿಸಿ ಇನ್ನು ಬೇರೆ ಕಡೆ ಹೋಗ್ಬೇಕು ಅಂತ. ಬೇರೆ ಕಡೆ ಹೋದರೆ ಇವ್ರು ಹಾಕ್ಕೊಂಡಿರೋದು ಎಲ್ಲಿ, ಸ್ಕೆಚ್ ಆಗಿರೋದು ಎಲ್ಲಿ? ಈ ಇನ್ಸ್ಪೆಕ್ಟರ್ಗೆ ಮತಿ ಮಂಗಲ ಇಲ್ಲ, ತಲೆಯಲ್ಲಿ ಸಗಣಿ ಇರೋದು. ಅದು ಪಾಣಿ ತಗೊಂಬ ಪಾಣಿ ತಗೊಂಬ, ಎಲ್ಲಿಂದ ತರೋದು ಪಾಣಿ? ಪಾಣಿ ಬರೋದು ಯಾವಾಗ?
ಈ ರೀತಿ ಗೊಂದಲಗಳು ಹುಟ್ಟಿಸ್ತಾ ಇದ್ದಾರೆ. ಅವ್ರು ಯಾವ ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಾರೆ, ಅದಕ್ಕೇನು ಮಾಡೋಕ್ಕಾಗುತ್ತೆ? ಇವತ್ತು ನಾನು ಹಿಂದೆ ಇದ್ದಾಗ ನಾನು ಜಾತಿ, ಧರ್ಮ, ಪಕ್ಷ ಯಾವುದೂ ನೋಡಿರಲಿಲ್ಲ. ಯಾರು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ರೈತರು form number fifty, form number fifty three, fifty seven, fifty seven ಹೊಸದಾಗಿ ಬಂತು, ಅದು ಹಾಕ್ಕೊಂಡಿದ್ದಾರೆ ಕೆಲವರು. ಫಿಫ್ಟಿ ಸೆವೆನ್ ಇನ್ನೂ ನಾವು ತಗೊಂಡಿರಲಿಲ್ಲ, ಫಿಫ್ಟಿಯಲ್ಲೆಲ್ಲ ಕಂಪ್ಲೀಟ್ ಆಗಿತ್ತು. ಫಿಫ್ಟಿ ತ್ರೀನಲ್ಲಿ ಮಂಜೂರು ಮಾಡಿದ್ವಿ, ಇನ್ನೂ ಫಿಫ್ಟಿ ತ್ರೀನಲ್ಲಿ ಬಾಕಿ ಇತ್ತು. ಸೊ ಆ ರೀತಿ ಮಾಡಬೇಕು. ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಬೇರೆ ಥರ ಆಗ್ತಾ ಇದೆ, ಬೇರೆ ಥರ ಅವ್ರಿಗೆ ಮಾಡಿ ಈಗ ಸ್ಕೆಚ್ ಆದಮೇಲೆ ನಿಮ್ಗೇನು ತೊಂದರೆ? ಅಲ್ಲಿ ಗ್ರಾಮಸ್ಥರು ಯಾರೋ ಇನ್ನು ಮುಂದೆ ಹಾಕ್ಬೇಕಂತ ಈಗ ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ನಾಲ್ಕು ಅವ ಎಸ್ ಟಿ ಜನಾಂಗದವ್ರು ಅನ್ಸುತ್ತೆ, ಅಲ್ಲಿ ನಾಲ್ಕು ಜನ ಹೆಣ್ಮಕ್ಳನ್ನ ತಂದು ಕೂರಿಸ್ಬಿಟ್ರು, ಏನೋ ದೊಡ್ಡ ಸಾಧನೆ ಮಾಡ್ದಂಗೆ. ಅದರಲ್ಲಿ ಇಬ್ಬರನ್ನ ಬಿಟ್ರಂತೆ, ಇಬ್ಬರನ್ನ ಬಿಟ್ಟಿಲ್ಲ. ಆಮೇಲೆ ನಾನು ನಮ್ಮ ಕಚೇರಿಗೆ ಹೇಳಿ ಅವ್ರ ಇನ್ಸ್ಪೆಕ್ಟ್ರಿಗೆ ಮಾತಾಡಿ ಕಳ್ಸಕ್ಕೆ ಹೇಳು ಅಂತ ಹೇಳಿದ್ದೆ, ಅದೇನು ಮಾಡಿದ್ರು ಗೊತ್ತಿಲ್ಲ. ಅಂದರೆ ಈ ರೀತಿ ತೊಂದರೆಗಳು ಮಾಡತಕ್ಕಂಥದ್ದು. ಬರೀ ನಾವು ಈಗ ನಿಮ್ಮ ನಿಮ್ಮ ಅಧಿಕಾರದಲ್ಲಿ ನಿಮ್ಗೆ ಎಷ್ಟು ಅವಕಾಶಗಳು ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡಿ.